ಅಖಂಡ ಮಂಡಲಾಕಾರಂ ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಡಾಕ್ಟರ್ ಗೋರಕ್ಷ ಅವರೇ, ಪ್ರೊಫೆಸರ್ ಎಂ ಕೃಷ್ಣೇಗೌಡರೇ, ಜ್ಯೋತಿ ಶಂಕರ್ ಅವರೇ, ಮಡ್ಡಿಕೆರೆ ಗೋಪಾಲ್ ಅವರೇ, ಮಾಗು ಸದಾನಂದಯ್ಯನವರೇ, ಕಡೂರು ಸಿದ್ದಪ್ಪನವರೇ, ಈ ಐದು ಸಂಸ್ಥೆಗಳೆಲ್ಲ ಹಾಗೂ ಎಲ್ಲ ಆತ್ಮೀಯರೇ, ಈ ದಿವಸ ಎರಡು ಇಲ್ಲಿ ಸೇರಿದ್ದೇವೆ. ನಾಳೆ ಒಂದು ಮಂಡ್ಯದಲ್ಲಿ ನಡೆಯುವಂತಹ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗ್ಬೋದು ಅಂತ, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗುವ ಕನಸನ್ನು ಬೇರೆ ಬೇರೆ ಏನನ್ನು ಮಾಡಿದವರಲ್ಲ, ಬಹುಶಃ ಅವರಿಗೆ ಅದ.
ಹಿಂದೆ ಹೋಗಿ ಸ್ವಲ್ಪ, ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ ಸರ್.
ಜೆ ಎಸ್ ಎಸ್ ಮಹಿಳಾ ಕಾಲೇಜಿನ ಕನ್ನಡ ವಿಭಾಗದವರಿಂದ ಗೌರವ ಸಮರ್ಪಣೆ.
ಸರ್, ಇದು ಸ್ವಲ್ಪ ಅಗಲಾಗಿ ಸರ್, ಹಿಂದೆ ಸ್ವಲ್ಪ ಅಗಲಾಗಿ ಸರ್. ಏ ಬಸಪ್ಪ ಸರ್, ನೀವು ಬೇರೆ ಬನ್ನಿ, ಆಗಿದೆ ಬನ್ನಿ.
ಆಮೇಲೆ ಅವಕಾಶ ಮಾಡಿಕೊಡ್ತೀವಿ, ಪ್ಲೀಸ್. ಕರೆಕ್ಟಾಗಿ ಮುಗಿಸ್ಕೊಡ್ತೀವಿ.